ಕಳೆದ 2 ತಿಂಗಳಿಂದ ಸರ್, ಈ ಮುಡಾ ಪ್ರಕರಣ ಬಂದ ನಂತರದಲ್ಲಿ ಈ ಕೆಲ ಪ್ರಮುಖ ಸಚಿವರುಗಳು ಅಲ್ಲಲ್ಲಿ ಸಭೆಗಳನ್ನು ಮಾಡ್ತಾ ಇರ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ಬೇರೆ ರೀತಿಯಾಗಿರುವ ಸಂದೇಶಗಳು ಕೊಡ್ತಾ ಇದೆ. ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ.
ಪ್ರಾಬ್ಲಮ್ ಏನಿದೆ ಅಂದ್ರೆ, ನಮ್ಮ ಮಾಧ್ಯಮ ಸ್ನೇಹಿತರು ಮುಂಚೆಯಿಂದಾನು ಎಲ್ಲರೂ ನಾವು ಭೇಟಿ ಆಗ್ತೀವಿ, ಆದ್ರೆ ನೀವು ಗಮನಕ್ಕೆ ತಗೊಂತ ಇರೋದು ಇದು ಈ ಸದ. ಈಗ ನಾಳೆ ನಾನು ಹೋಗಿ ತಂದೆಯವರಿಗೆ ಭೇಟಿ ಮಾಡಿದ್ರೆ ಸಚಿವರು ಹೋಗಿ AICC ಅಧ್ಯಕ್ಷರಿಗೆ ಭೇಟಿ ಆದ್ರು ಕುತೂಹಲ ಮೂಡುತ್ತೆ ಅಂತ ಹೇಳಕ್ ಆಗ್ತದ? ಈಗ Satish Jarakiholi ಅವರು ಹೋಗಿ ಖರ್ಗೆ ಸಾಹೇಬ್ರಿಗೆ ಭೇಟಿ ಆದ್ರು. What is wrong? He's AICC president. ಡೆಲ್ಲಿಗೆ ಹೋದಾಗೆಲ್ಲ ಭೇಟಿ ಆಗ್ತಾರೆ. ಈಗ DKShivakumar ಅವರು ಹೋದ ವಾರನೂ ಖರ್ಗೆ ಸಾಹೇಬ್ರಿಗೆ ಭೇಟಿ ಆದ್ರು ಬೆಂಗಳೂರಿಗೆ ಬಂದಾಗ. ಅವರಂತೂ ಯಾವಾಗ್ಲೂ ಹೇಳ್ತಾರೆ, AICC ಅಧ್ಯಕ್ಷರು ಬಂದಾಗ ಪ್ರೋಟೋಕಾಲ್ ಪ್ರಕಾರ PCC president ಹೋಗ್ಬೇಕಪ್ಪ ಕೆಲವು, ಯಾಕಂದ್ರೆ ನಮ್ಮವರೇ ಆಗಿರೋದ್ರಿಂದ ಕೆಲವು ಸಂದರ್ಭದಲ್ಲಿ ಹೋಗಕ್ಕಾಗಲ್ಲ, ಬಂದಾಗೆಲ್ಲ he comes and meets. ಅದರಲ್ಲಿ ತಪ್ಪೇನಿದೆ? ಈಗ ನಾವು ಲೀಡರ್ಗಳಿಗೆ, ನಮ್ಮ ವರಿಷ್ಠರಿಗೆ ಭೇಟಿ ಆಗೋದೇ ತಪ್ಪ? ಈಗ ನಾನು ಏನಿಲ್ಲ ಅಂದ್ರೆ ವಾರಕ್ಕೆ ಒಂದ್ಸರಿ ಪರಮೇಶ್ವರ್ ಸಾಹೇಬ್ರ ಮನೆಗೆ ಇರ್ತೀನಿ ನಾನು. ನಮ್ಮ ಮನೆಯಿಂದನೇ ಹೇಳೋದು. ಏನಿಲ್ಲ ಅಂದ್ರೆ ನಮ್ಮ ಇಲಾಖೆ ಕೆಲಸ ಇರ್ಬೋದು, ಬೇರೆ ಇಲಾಖೆ ಕೆಲಸ ಇರ್ಬೋದು, ಅದನ್ನು ಸೆನ್ಸೇಷನಲೈಸ್.
ಬಟ್ ಏನಂದ್ರೆ ಅದು ಆ ಭೇಟಿ ಕೊಡ್ತಕ್ಕಂಥ ಸಂದೇಶ ಇದೆ ಸರ್, ಅದು ಆಡಳಿತದ ಮೇಲೆ, ಸರ್ಕಾರದ ಮೇಲೆ
ಸಂದೇಶ ಮಂತ್ರಿಗಳು ತಮ್ಗೆ ಹೇಳಿದ್ರೆ I can agree. ಆದ್ರೆ ಅಂತದಲ್ಲಿ ಏನು ಹೇಳಿಲ್ಲ ಅಲ್ಲ. Satish Jarakiholi ಅವರು ಏನಾದ್ರು ಹೇಳಿದಾರೆ? ಅವ್ರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಹಾಗೆ ಇದು ಆಂಟಿ ಪಾರ್ಟಿ ಮಾಡ್ತಾ ಇಲ್ಲ, ಏನಿಲ್ಲ ಅಪ್ಪ, ನಮ್ಮ ಪಾಡಿಗೆ ನಾವು ಹೇಗೆ ಸಹಜವಾಗಿ ಭೇಟಿ ಆಗ್ತಾ ಇದೀವಿ ಹಾಗೆ ಭೇಟಿ ಆಗ್ತಾ ಇದೀವಿ, ಅದ್ರಲ್ಲಿ ತಪ್ಪೇನಿದೆ ಅಂತ ಅವರೇ ಹೇಳಿದ್ದಾರೆ. ಈಗ ಅವರು ಸ್ಪಷ್ಟೀಕರಣ ಕೊಟ್ಟ ಮೇಲೂ ಕೂಡ ನಾವು ಹೀಗೆ ಏನೋ ರೂಮರ್ಸ್ ಅನ್ನ ನಾವೇ ಸೃಷ್ಟಿ ಮಾಡಿದ್ರೆ ಹೇಗಾಗ್ತದೆ ಹೇಳಿ?
ಏನಾಗುತ್ತೆ
ಈಗ ನಾಳೆ ನಾನು ಹೋಗಿ ದಿನೇಶ್ ಗುಂಡೂರಾವ್ ಅವ್ರಿಗೆ ಭೇಟಿ ಆದ್ರೂ ತಪ್ಪ? ಈಗ ನಾಳೆ ನಾವು ಹೋಗಿ CM ಅವರಿಗೆ ಭೇಟಿ ಆಗಿದ್ರು ತಪ್ಪ? ಈಗ ನಾವು ಇಲಾಖೆ ಜವಾಬ್ದಾರಿ ಇದೆ, ಯಾರ ಹತ್ರ ಹೋಗಿ ಹೇಳ್ಕೋಬೇಕು? CM ಹತ್ರನೇ ಹೇಳ್ಕೋಬೇಕಲ್ಲ. ಅನುದಾನದಿರ್ಬೋದು, ಬೇರೆದಿರ್ಬೋದು, everything we only have to speak ಅಲ್ಲ. ಸೊ ಏನಾಗಿದೆ, we meet every time. ಆದ್ರೆ ಈ ಸರಿ ಏನಾಗ್ತಾ ಇದೆ, ಇದು ನಮ್ಮ ಮೇಲೆ ಹೆಚ್ಚು ಫೋಕಸ್ ಈಗ ಮಾಡ್ತಾ ಇದೀರಾ ಅಷ್ಟೇ.
ಏನಂದ್ರೆ ಈಗ ಭೇಟಿ ಆಗ್ತಿರೋದು ಸ್ವಲ್ಪ ಸ್ವಲ್ಪ ಚರ್ಚೆ ಕಾರಣ ಆಗ್ತಾ ಇದೆ ಸರ್.
ಇಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ಈಗ ನಾನು ಪ್ರತಿ ಸರಿ ಬರ್ಬೇಕಾದ್ರೆ ಕೆಳಗಡೆ ಖಂಡ್ರೆ ಸಾಹೇಬ್ರು ಇದ್ರೆ ಆಫೀಸಿಗೆ ಹೋಗಿ ಬರ್ತೀನಿ. ಅದು ಏನಾದ್ರೂ ಸಂಚು ಮೂಡಿಸುತ್ತೆ ಅಂತ. ಈಗ ನಾನು ಶರಣ್ ಪ್ರಕಾಶ್ ಅವರು ದಿನ ಓಡಾಡ್ತೀವಿ, ಹಂಗಂದ್ರೆ ನಾವಿಬ್ರು ಜೋಡೆತ್ತಾಗಿ ಏನಾದ್ರು ಮಾಡ್ತಾ ಇದೀವ? See, we always meet, we are colleagues. ನಮ್ದು ಕೆಲಸ ಇರ್ತದೆ, ಇಲಾಖೆ ಕೆಲಸ ಇರ್ತದೆ, ಅದು ಟ್ರಾನ್ಸ್ಫರ್ ಇರ್ತದೆ, ಅನುದಾನ ಬಿಡುಗಡೆ ಇರ್ತದೆ. ಸೊ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂತ ನಾನು ಹೇಳ್ದಂಗೆ, ಈಗ ನಿಮ್ ಕ್ಯಾಮ್ರಾಗಳು ನಮ್ಮ ಮೇಲೆ ಹೆಚ್ಚು ಸುತ್ತಾಡ್ತಾ ಇದೆ, ಅದಕ್ಕೆ ನಾವು ಗಮನಕ್ಕೆ ಬರ್ತಾ ಇದೀವಿ.
ನಿಮ್ಮ ಸ್ಪೀಡ್ ಅಲ್ಲ ಸರ್, Satish Jarakiholi ಸ್ಪೀಡ್ ಇದೆ ಸರ್. ಡೆಲ್ಲಿ ಅಲ್ಲ, ಡೆಲ್ಲಿಯಲ್ಲಿ ಭೇಟಿ, ತುಮಕೂರಲ್ಲಿ ಭೇಟಿ, ಮನೆಯಲ್ಲಿ 3 ಜನ ದಲಿತ ಸಚಿವರುಗಳ ಭೇಟಿ, ಮೈಸೂರಲ್ಲಿ ಮಹದೇವಪ್ಪರ ಭೇಟಿ. ಸೊ ಇದು ಈ ಸ್ಪೀಡ್ ಇದೆಯಲ್ಲ ಸರ್, it's ಬೇರೆ.
ತಪ್ಪು. ನಾನು ಅದೇ ಹೇಳ್ತಾ ಇದ್ದೀನಲ್ಲ, ದಿನಕ್ಕೆ ವಾರಕ್ಕೆ ನಾನೇ ಒಂದ್ ನಾಲ್ಕೈದು ಮಂತ್ರಿಗಳಿಗೆ ಮೀಟ್ ಮಾಡ್ತೀನಿ. ಹಂಗಂದ್ರೆ ಎಲ್ಲರ ಹತ್ರ ಸಪರೇಟ್ ಆಗಿ ನನ್ನ ಅಡ್ಜಸ್ಟ್ಮೆಂಟ್ ಇದೆಯಾ ಇದ್ರ ಬಗ್ಗೆ? ಸಿ, ನಾನು ಹೇಳ್ದಂಗೆ ಈಗ ಈ ಸಂದರ್ಭದಲ್ಲಿ ಭೇಟಿಯಾದಾಗ ಸಹಜವಾಗಿ ಏನು ಬ್ರೇಕಿಂಗ್ ನ್ಯೂಸ್ ಆಗ್ತವೆ ಅಷ್ಟೇ.